ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಧಾರವಾಡದ ಆರ್ ಎನ್ ಶೆಟ್ಟಿ ಕ್ರೀಡಾಂಗಣದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ತಾಯಿ ಭುವನೇಶ್ವರಿ ದೇವಿ ಭಾವಚಿತ್ರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರು ಪೂಜೆ ಸಲ್ಲಿಸಿ ಕನ್ನಡ ಧ್ವಜಾರೋಹಣ ನೆರವೇರಿಸಿದರು.
ರಾಷ್ಟ್ರೀಯ ವಂದನಾ ಶಸ್ತ್ರ.
ಈ ವೇಳೆ ನಡೆದ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ತುಕಡಿಯ ಪಥಸಂಚಲನ ವೀಕ್ಷಿಸಿದರು, ಗೌರವ ವಂದನೆ ಸ್ವೀಕರಿಸಿದರು. ಪಥಸಂಚಲನದಲ್ಲಿ ಭಾಗವಹಿಸಿದವರಿಗೆ ಬಹುಮಾನಗಳನ್ನು ವಿತರಿಸಿದರು.
ಬಟಾಲಿಯನ್ ತುಕಡಿ ನಾಯಕ ತುಕಾರಾಮ್ ಲಾಂಬೋ. ಮುಂದಿನ ತಂಡ ಗೃಹ ರಕ್ಷಕ ದಳ ತುಕಡಿ ನಾಯಕ ಶ್ರೀ ರಾಜಯ್ಯ ಮರಪ್ಪನ್ಮಠ್. ಹಿಂಬದಿಯಲ್ಲಿ ವಿದ್ಯಾರಣ್ಯ ಪ್ರೌಢಶಾಲೆ ತುಕಡಿ ನಾಯಕಿ ನಿಖಿತಾ ಗೌಡ್. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಮೂರನೇ ತಂಡ. ಕೊನೆಯ ತಂಡ Senior N C C twenty four Dharwad ಇವರ ನೇತೃತ್ವದಲ್ಲಿ ಒಂದನೇ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ತುಕಡಿ ನಾಯಕರು ಶ್ರೀ ವಾಸು ರಕ್ಷೆ, ಆರ್ಎಸ್ಐ ಡಿಎಆರ್ ಧಾರವಾಡ ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ನಾಗರಿಕ ಪೊಲೀಸ್ ತುಕಡಿ, ತುಕಡಿ ನಾಯಕರು ಶ್ರೀ ಅಭಿಜಿತ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತರ ಮಹಿಳಾ ತಂಡ, ತುಕಡಿ ನಾಯಕರು ಶ್ರೀಮತಿ ಸವಿತಾ ಡಬ್ಲ್ಯೂಪಿಎಸ್ಐ ಕಮರಿಪೇಟ್ ಠಾಣೆ ಹುಬ್ಬಳ್ಳಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಗೃಹ ರಕ್ಷಕ ದಳ ತುಕಡಿ ನಾಯಕರು ಶ್ರೀ ರಾಜಯ್ಯ ಅಮರಪ್ಪನ್ಮಠ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ಇಲಾಖೆ ತುಕಡಿ ನಾಯಕ ಸುಭಾಷ್ ಪಿ ನಡಿಗೆ ಅವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಅರಣ್ಯ ಇಲಾಖೆ ತುಕಡಿ ನಾಯಕ ಶ್ರೀ ವಿಷ್ಣು ಚೌಹಾಣ್ ಬೀಟ್ ಫಾರೆಸ್ಟರ್ ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ಒಂದನೇ ತಂಡ ತುಕಡಿ ನಾಯಕಿ ಲಕ್ಷ್ಮೀ ಕಾಂಬ್ಳೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಬಾಲಕಿಯರ ಎರಡನೇ ತಂಡ ತುಕಡಿ ನಾಯಕಿ ಅನ್ನಪೂರ್ಣೇಶ್ವರಿ ನೇತೃತ್ವದ ತಂಡದವರಿಂದ ಗೌರವ ರಕ್ಷೆ.
ಒಂದಾಗಿ ಆಚರಿಸುವ ನಾಡಹಬ್ಬ ಆಗಿದೆ. ಈ ಸಂದರ್ಭದಲ್ಲಿ ತಮಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂಬ ರಾಷ್ಟ್ರಕವಿ ಕುವೆಂಪುರವರ ಕವಿವಾಣಿಯನ್ನು ಕವಿವಾಣಿಯನ್ನು ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೋಣ.
ಕಾರ್ಯಕ್ರಮದಲ್ಲಿ ತಾಂತ್ರಿಕ ಕಾರಣಗಳಿಂದಾಗಿ ವಿದ್ಯುತ್ ಪೂರೈಕೆಯಲ್ಲಿ ಅಡಚಣೆ ಉಂಟಾಗಿತ್ತು. ಇದರಿಂದ ಸ್ವಲ್ಪ ಸಮಯ ಕಾರ್ಯಕ್ರಮಕ್ಕೆ ಅಡಚಣೆಯಾಗಿತ್ತು. ಜಿಲ್ಲಾಧಿಕಾರಿ ಶ್ರೀಮತಿ ದಿವ್ಯಪ್ರಭು ಜಿಆರ್ಜೆ, ಪೊಲೀಸ್ ಆಯುಕ್ತ ಶ್ರೀ ಎನ್ ಶಶಿಕುಮಾರ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಗುಂಜನ್ ಆರ್ಯ, ಜಿಲ್ಲಾ ಪಂಚಾಯಿತಿ ಸಿಇಒ ಶ್ರೀ ಭುವನೇಶ್ ಪಾಟೀಲ್ ಸೇರಿದಂತೆ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಶಾಲಾ ಸಿಬ್ಬಂದಿ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈ ಕಡೆ ಬಾರಮ್ಮ. ಡಿ ಸಿ ಕಡೆ ಕಡೆ ಆ ಹುಡುಗಿ ಸ್ಕೂಲ್ ಹುಡುಗಿದ D C D C. Okay, girls, come on.